ನಮಸ್ತೆ, ನಾನು ಈ ದಿನ ಶ್ರೀರಾಮ ಮಂತ್ರ ಹೇಳುತ್ತೇನೆ. ಇವತ್ತು ಶ್ರೀರಾಮ ನವಮಿ ಇರುವುದರಿಂದ ಈ ಮಂತ್ರ ಮಾಡಿದರೆ ದಿನವೂ 21 ಸಲ ನೀವು ಮಾಡಿರುವ ಪಾಪಕರ್ಮ ತಪ್ಪು ಎಲ್ಲ ನಿವಾರಣೆಯಾಗುತ್ತದೆ. ಆದರೆ ಮುಂದೆ ಆ ತಪ್ಪನ್ನು ಮಾಡಬಾರದು. ಮೊದಲು ಒಂದು ತಂಬಿಗೆ ಒಂದು ಚೊಂಬು ಹಿತ್ತಾಳೆ ಪಾತ್ರೆ ತೆಗೆದುಕೊಂಡು ನೀರನ್ನು ಹಾಕಿಕೊಳ್ಳಿ. ಅದಕ್ಕೆ ಸ್ವಲ್ಪ ಹೂವು ತುಳಸಿ ಹಾಕಿಕೊಂಡು ಆ ನೀರಿನಿಂದ ಈ ಮಂತ್ರ ಹೇಳುತ್ತಾ ಮನೆಯಲ್ಲೆಲ್ಲ ಚಿಮುಕಿಸಬೇಕು. ಅದರಿಂದ ಮನೆಯಲ್ಲಿರುವ ನೆಗೆಟಿವ್ನೆಸ್ ಎಲ್ಲ ಹೋಗುತ್ತದೆ, ಕೆಟ್ಟ ಶಕ್ತಿಗಳು ನಿವಾರಣೆಯಾಗುತ್ತದೆ. ಈ ಮಂತ್ರ ದಿನವೂ 21 ಸಲ ಜಪ ಮಾಡಿ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಓಂ ರಾಮಚಂದ್ರಾಯ ನಮಃ, ಓಂ ಜಾನಕಿ ವಲ್ಲಭಾಯ ನಮಃ, ಲಂ ಲಕ್ಷ್ಮಣಾಯ ನಮಃ, ಬಂ ಭರತಾಯ ನಮಃ, ಶಂ ಶತ್ರುಘ್ನಾಯ ನಮಃ. ಮತ್ತು ನೈವೇದ್ಯಕ್ಕೆ ರಾಮ ಅಥವಾ ಕೃಷ್ಣನ ಫೋಟೋ ಇದ್ದರೂ ಆಗುತ್ತೆ. ಹನುಮಂತನ ಫೋಟೋ ಮುಂದೆ ಪಾನಕ, ಕೋಸಂಬರಿ ಮತ್ತು ಪಾಯಸ, ಏನಾದರೂ ಸ್ವೀಟ್ ಈ ಥರ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನಿಮ್ಮ ತಪ್ಪುಗಳೆಲ್ಲ ಕ್ಷಮಿಸು ಎಂದು ಕೇಳಿಕೊಂಡು ಪೂಜೆ ಮಾಡಿ. ಇದರಿಂದ ಎಲ್ಲ ಒಳ್ಳೆಯದಾಗುತ್ತದೆ.